ಹಾಗೇನಿಲ್ಲ, Preetham gowda ನಮ್ಮ ಪಕ್ಷದ ರಾಜ್ಯ ಪ್ರಧಾನ ಕಾರ್ಯದರ್ಶಿ. ನಮ್ಮ ಪಾರ್ಟಿ ಒಬ್ಬೊಬ್ಬರಿಗೆ ಒಂದೊಂದು ಕಡೆ ಕೆಲಸದ ಹಂಚಿಕೆ ಮಾಡಿದೆ, ಇನ್ಚಾರ್ಜ್ ಆಗಿ ಡೆಪ್ಯೂಟ್ ಮಾಡಿದೆ. ಈಗ ನೋಡಿ, ನಾನು ಉಡುಪಿ ಮಂಗಳೂರಿನಲ್ಲಿ ನಾಮಪತ್ರ ಸಲ್ಲಿಕೆ ಸಂದರ್ಭದಲ್ಲಿ ಅಲ್ಲಿದ್ದೆ. ನನಗೂ ಕೂಡ ಹಾಸನಿಗೆ ಬರಬೇಕು ಅಂತ ಇನ್ವಿಟೇಷನ್ ಇತ್ತು, ಬೆಂಗಳೂರು ಗ್ರಾಮಾಂತರದಲ್ಲಿ ಇರಬೇಕು ಅಂತ ಇನ್ವಿಟೇಷನ್ ಇತ್ತು, ತುಮಕೂರಿನಲ್ಲಿ ಇರಬೇಕು ಅಂತ ಇನ್ವಿಟೇಷನ್ ಇತ್ತು, ಚಿತ್ರದುರ್ಗಕ್ಕೆ ಬರಬೇಕು ಅಂತ ಇನ್ವಿಟೇಷನ್ ಇತ್ತು. ಆದರೆ ನಾನು ಪಾರ್ಟಿ ಡೆಪ್ಯೂಟ್ ಮಾಡಿದೆ ಅನ್ನೋ ಕಾರಣಕ್ಕೋಸ್ಕರ ಅಲ್ಲಿಗೆ ಹೋದೆ. ಹಾಗೆಯೇ ಅವರಿಗೆ ಪಾರ್ಟಿ ಡೆಪ್ಯೂಟ್ ಮಾಡಿದ್ದು ಮೈಸೂರು ಮತ್ತು ಚಾಮರಾಜನಗರ. ಅಲ್ಲಿ ಹೋಗಿ ಪಕ್ಷದ ಉಳಿದ ನಾಯಕರ ಜೊತೆಯಲ್ಲಿ ಸಮಾಲೋಚನೆ ನಡೆಸಿ ಕೋಆರ್ಡಿನೇಷನ್ ಮಾಡಿ ಜೆ ಡಿ ಎಸ್ ಮತ್ತು ಬಿ ಜೆ ಪಿ ಒಟ್ಟಾಗಿ ತಗೊಂಡು ಹೋಗುವಂಥ ಚುನಾವಣಾ ಕಾರ್ಯತಂತ್ರವನ್ನು ರೂಪಿಸೋದಕ್ಕೆ ಯೋಗದಾನ ಅವ್ರು ಕೊಡ್ತಾರೆ. Is A party man, ನಮ್ಮ ಪಕ್ಷದ ಒಬ್ಬ ಕಾರ್ಯಕರ್ತ. ಹಾಗಾಗಿ ಪಾರ್ಟಿಯ ಆದೇಶ ಏನಿದೆ ಅದನ್ನು ಅವ್ರು ಪಾಲಿಸ್ತಾರೆ, ಯಾವುದೇ ಅನುಮಾನ ಬೇಡ. ನಿನ್ನೆ ಹಾಸನ ಜಿಲ್ಲೆಯ
ನಿಮ್ಮ ಉಬ್ಬಿದ ರಕ್ತನಾಳಗಳ ಸಮಸ್ಯೆಗೆ ಎವಿಸ್ ಆಸ್ಪತ್ರೆಯಲ್ಲಿ ಕೇವಲ ಮೂವತ್ತು ನಿಮಿಷದ ಲೇಸರ್ ಚಿಕಿತ್ಸೆಯೊಂದಿಗೆ ಮುಕ್ತಿ ಹೊಂದಬಹುದು. ಹೆಚ್ಚಿನ ವಿವರಗಳಿಗಾಗಿ ಸಂಪರ್ಕಿಸಿ eight zero triple eight three seven triple zero.
Bhajapa ಮತ್ತು ಜನತಾದಳ ಎರಡೂ ಪ್ರಮುಖ ನಾಯಕರುಗಳ ಜೊತೆಯಲ್ಲಿ ಸಮನ್ವಯದ ಸಭೆ ಮಾಡಿದ್ದಾವೆ. ಕೆಲವು ಸಲಹೆ ಸೂಚನೆಗಳು ಬಂದಿದ್ದಾವೆ. ನಾವು ಅವರಿಗೆಲ್ಲವನ್ನೂ ಕನ್ವಿನ್ಸ್ ಮಾಡಿದ್ದೇವೆ. ಒಟ್ಟಾಗಿ ಕೆಲಸ ಮಾಡೋ ನಿರ್ಣಯನ ತೆಗೆದುಕೊಂಡಿದ್ದಾರೆ. ಹಾಗಾಗಿ ಒಟ್ಟಿಗೆ ಒಟ್ಟಾಗಿ ಕೆಲಸ ಮಾಡ್ತಾರೆ. ಪ್ರೀತಮ್ ಗೌಡ್ರನ್ನೂ ಕೂಡ ಪಾರ್ಟಿ ಏನು ಆದೇಶ ಇದೆ ಅದರ ಪ್ರಕಾರ ಅವರು ಪಾರ್ಟಿಯ ಗೆಲುವಿಗೆ, ಎನ್ ಡಿ ಎ ಗೆಲುವಿಗೆ ಪೂರಕವಾಗಿ ಕೆಲಸ ಮಾಡ್ತಾರೆ.
ಮೈತ್ರಿ ಅಭ್ಯರ್ಥಿ ಪರವಾಗಿ ಪ್ರಚಾರ ಮಾಡ್ತಾರೆ ಅಂತ ಸರ್, ಯಾಕಂದ್ರೆ ಎಲ್ಲೂ ಕೂಡ ಕಾಣಿಸ್ಕೊಳ್ತಾ ಇಲ್ಲ, ಈವರೆಗೂ ಕೂಡ ಕಾಣಿಸ್ಕೊಂಡಿಲ್ಲ.
ಈಗ ಇಪ್ಪತ್ತೆಂಟಕ್ಕೆ ಇಪ್ಪತ್ತೆಂಟು ಕ್ಷೇತ್ರಗಳನ್ನು ಬಿ ಜೆ ಪಿ ಮತ್ತು ಎನ್ ಡಿ ಎ ಗೆಲ್ಲಬೇಕು ಅನ್ನುವಂಥ ಟಾಸ್ಕನ್ನು ಅವರು ಇದ್ದ ಸಭೆಯಲ್ಲಿ ವರಿಷ್ಠ ನಾಯಕರುಗಳು ಕೊಟ್ಟಿದ್ದಾರೆ. ಅವರು ಇದ್ದ ಸಭೆಯಲ್ಲಿ ಅವರ, ಹಾಗಾಗಿ ಅದಕ್ಕೆ ಪೂರಕವಾಗಿ ಅವರು ಇದ್ದಾರೆ. ಬೆಂಗಳೂರಿನಲ್ಲಿ ನಡೆದಂಥ ಸಮನ್ವಯ ಸಮಿತಿಯ ಸಭೆಯ ದಿನ ಅವರು ಅವರಿದ್ದರು ಬೆಂಗಳೂರಿನಲ್ಲಿ. ಏನು ಬೇಡ, ಕೆಲಸ ಮಾಡ್ತಾರೆ. ಹಾಗೇನಿಲ್ಲ, Preetham gowda ನಮ್ಮ ಪಕ್ಷದ ರಾಜ್ಯ ಪ್ರಧಾನ ಕಾರ್ಯದರ್ಶಿ. ನಮ್ಮ ಪಾರ್ಟಿ ಒಬ್ಬೊಬ್ಬರಿಗೆ ಒಂದೊಂದು ಕಡೆ ಕೆಲಸದ ಹಂಚಿಕೆ ಮಾಡಿದೆ, ಇನ್ಚಾರ್ಜ್ ಆಗಿ ಡೆಪ್ಯೂಟ್ ಮಾಡಿದೆ. ಈಗ ನೋಡಿ, ನಾನು ಉಡುಪಿ ಮಂಗಳೂರಿನಲ್ಲಿ ನಾಮಪತ್ರ ಸಲ್ಲಿಕೆ ಸಂದರ್ಭದಲ್ಲಿ ಅಲ್ಲಿದ್ದೆ. ನನಗೂ ಕೂಡ ಹಾಸನಿಗೆ ಬರಬೇಕು ಅಂತ ಇನ್ವಿಟೇಷನ್ ಇತ್ತು, ಬೆಂಗಳೂರು ಗ್ರಾಮಾಂತರದಲ್ಲಿ ಇರಬೇಕು ಅಂತ ಇನ್ವಿಟೇಷನ್ ಇತ್ತು, ತುಮಕೂರಿನಲ್ಲಿ ಇರಬೇಕು ಅಂತ ಇನ್ವಿಟೇಷನ್ ಇತ್ತು, ಚಿತ್ರದುರ್ಗಕ್ಕೆ ಬರಬೇಕು ಅಂತ ಇನ್ವಿಟೇಷನ್ ಇತ್ತು. ಆದರೆ ನಾನು ಪಾರ್ಟಿ ಡೆಪ್ಯೂಟ್ ಮಾಡಿದೆ ಅನ್ನೋ ಕಾರಣಕ್ಕೋಸ್ಕರ ಅಲ್ಲಿಗೆ ಹೋದೆ. ಹಾಗೆಯೇ ಅವರಿಗೆ ಪಾರ್ಟಿ ಡೆಪ್ಯೂಟ್ ಮಾಡಿದ್ದು ಮೈಸೂರು ಮತ್ತು ಚಾಮರಾಜನಗರ.